ನಿನ್ನೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾ ಇದ್ದಂತೆ ಬಳ್ಳಾರಿ ಜೈಲಿನ ವಾತಾವರಣ ನೋಡಿ ದರ್ಶನ್ ನಿನ್ನೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಇಂದು ಬೆಳಗ್ಗೆ ತಿಂಡಿಯೇ ತಿಂದಿಲ್ಲ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಬೆಳಗ್ಗೆ ಜೈಲು ಸಿಬ್ಬಂದಿಗಳು ತಿಂಡಿ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಜೈಲಿನ ಒಂದು ಮೆನುವಿನ ಪ್ರಕಾರ, ಅದೇ ರೀತಿಯಾಗಿ ಜೈಲಿನ ಒಂದು ನಿಯಮಗಳ ಅನುಸಾರವಾಗಿ ಏನ್ ತಿಂಡಿ ಕೊಡಬೇಕು ಆ ತಿಂಡಿ ಕೊಟ್ಟಿದ್ದಾರೆ. ಆದರೆ ಟಿಫನ್ ಮಾಡದೆ ಅದನ್ನ ಹಾಗೆ ಇಟ್ಟಿದ್ದಾರೆ ಕೋಣೆಯಲ್ಲಿ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ದರ್ಶನ್ ಈ ಟಿಫನ್ ಅನ್ನ ತಿಂದಿಲ್ಲ, ಅದನ್ನ ತಿನ್ನದೆ ಹಾಗೆ ಇಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನಿನ್ನೆ ತಂದಿದ್ದಂತಹ ಕೆಲವು ಬಿಸ್ಕೆಟ್ಗಳನ್ನ ದರ್ಶನ್ ತಿಂದಿದ್ದಾರೆ. ನಿನ್ನೆ ಜೈಲಿನಿಂದ ಜೈಲು ಕೋಣೆಯಲ್ಲಿ ಸೈಲೆಂಟ್ ಆಗಿ ದಾಸ ಕುಳಿತಿದ್ರು. ನಿನ್ನೆ ಜೈಲು ಸೇರಿದ ಬಳಿಕ ಜೈಲಿನ ಕೋಣೆಯಲ್ಲಿ ಯಾವಾಗ ಅವರನ್ನ ಹಾಕಲಾಯಿತು, ಸೆಲ್ ನಂಬರ್ 15, ಸೆಲ್ ನಂಬರ್ 15ರಲ್ಲಿ ದಾಸ ಸೈಲೆಂಟ್ ಆಗಿ ಕುಳಿತಿದ್ರು. ಇನ್ನು ಸೈಲೆಂಟ್ ಆಗಿರುವಂತಹ ದಾಸ ನಿನ್ನೆ ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ. ಜೈಲಿನ ಕೋಣೆಯಲ್ಲಿ ಮೌನಕ್ಕೆ ಜಾರಿದ್ದಾರೆ ಕಾಟೇರ. ಅದೇ ರೀತಿಯಾಗಿ ಬೆಳಗ್ಗೆ ಯಾವ ರೀತಿಯಾಗಿ ಟಿಫನ್ ಮಾಡಿದ್ರು, ಜೈಲಿನ ಮೆನುವಿನ ಪ್ರಕಾರ ಉಪ್ಪಿಟ್ಟಿತ್ತು, ಉಪ್ಪಿಟ್ಟು ಟಿಫನ್ ಅನ್ನ ರೆಡಿ ಮಾಡಿದ್ರು. ಇನ್ನು ರೆಡಿ ಮಾಡಿದಂತಹ ಜೈಲಾಧಿಕಾರಿಗಳು ದರ್ಶನ್ ಅವರಿಗೆ ಉಪ್ಪಿಟ್ಟು ನೀಡೋದಕ್ಕೆ ಅಂತ ಹೋಗಿದ್ರು, ಉಪ್ಪಿಟ್ಟು ಕೂಡ ಕೊಟ್ಟರು. ಇನ್ನು ಬೆಳಗ್ಗಿನ ತಿಂಡಿಯನ್ನ ಕೊಟ್ಟರೂ ಕೂಡ ದರ್ಶನ್ ತಿಂಡಿ ತಿಂದಿಲ್ಲ. ಇನ್ನು ಅದೇ ರೀತಿಯಾಗಿ ಏಕಾಂಗಿಯಾಗಿದ್ದಾರೆ, ಒಂದೇ ಸೆಲ್ನಲ್ಲಿ ಅವರನ್ನ ಹಾಕಿದ್ದಾರೆ. ಒಂದೇ ಸೆಲ್ನಲ್ಲಿ ಒಬ್ಬಂಟಿಯಾಗಿ ಇದೀಗ ದಿನ ದೂಡುವಂತಹ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ರಾತ್ರಿ ಇಡೀ ಸೊಳ್ಳೆಗಳ ಕಾಟ ಕೂಡ ಬೇರೆ ಇತ್ತು. ಸೊಳ್ಳೆಗಳ ಕಾಟದಿಂದ ರಾತ್ರಿ ಇಡೀ ನಿದ್ದೆ ಬಂದಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಜೈಲಿನ ಈ ಒಂದು ವಾತಾವರಣ ಏನಿದೆ, ಆ ವಾತಾವರಣ ನೋಡ್ತಾ ಇದ್ದಂತೆ ದರ್ಶನ್ಗೆ ಎಲ್ಲೋ ಒಂದೆಡೆ ಈ ಒಂದು ಜೈಲಿನಲ್ಲಿ ಹೇಗಪ್ಪ ದಿನ ದೂಡಬೇಕು ಅನ್ನುವಂತಹ ಒಂದು ಸಂಕಷ್ಟ ಕೂಡ ಎದುರಾಗ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಮತ್ತೊಂದೆಡೆಯಲ್ಲಿ ನಿನ್ನೆ ಮಧ್ಯಾಹ್ನ ಅವರು ಊಟ ಮಾಡಿರಲಿಲ್ಲ, ಇವತ್ತು ತಿಂಡಿ ಕೂಡ ಮಾಡಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಿನ್ನೆ ರಾತ್ರಿ ಅನ್ನ ಸಾಂಬಾರ್ ಮಜ್ಜಿಗೆ ಕೊಟ್ಟಿದ್ರು, ಅದನ್ನ ತಿಂದಿದ್ರು ಅನ್ನುವಂಥದ್ದು ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ನಿನ್ನೆ ರಾತ್ರಿ ಊಟ ಮಾಡಿದ್ರು, ಆದರೆ ಬೆಳಗಿನ ಜಾವದ ಉಪಹಾರ ಸೇವಿಸಿಲ್ಲ. ಬೆಳಗ್ಗೆ ನೀಡಿದ್ದಂತಹ ತಿಂಡಿಯನ್ನ ಹಾಗೆ ಜೈಲಿನಲ್ಲಿ ಇಟ್ಟಿದ್ದಾರೆ, ಅವರ ಸೆಲ್ನಲ್ಲಿ ಅದನ್ನ ಹಾಗೆ ಇಟ್ಟಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ.